ಈಗ ಶ್ರೀಮತಿ ಯಶೋದಮ್ಮ ಜಿ ನಾರಾಯಣ ಪ್ರಶಸ್ತಿ ಮಂಜುಶ್ರೀ ಎಂ ಕಡಕೋಳ, ಹಿರಿಯ ಪತ್ರಕರ್ತರು, ಪ್ರಜಾವಾಣಿ ಬೆಂಗಳೂರು. ಅವರ ಲೇಖನಗಳನ್ನ ನಾವು ಪ್ರಜಾವಾಣಿ ಪತ್ರಿಕೆಯಲ್ಲಿ ಓದ್ತಾ ಬಂದಿರುವಂಥವರು. ಅವರ ಲೇಖ ಅವರ ಲೇಖನಗಳ ಅಭಿಮಾನಿಯಾಗಿ ಅತ್ಯಂತ ಪ್ರೀತಿ ಮತ್ತು ಅಭಿಮಾನದಿಂದ ಅವರಿಗೆ ಗೌರವವನ್ನು ಸಲ್ಲಿಸುವಂತಹ ಕ್ಷಣಕ್ಕೆ ನೀವು ಜೊತೆಯಾಗಿ ಎನ್ನುವ ಮನವಿಯನ್ನು ಮಾಡ್ತಾ ಇದ್ದೀನಿ. ನಿನ್ನೆ ತಾನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ಉತ್ಸಾಹದಿಂದ, ಪ್ರೀತಿಯಿಂದ ಆಚರಣೆ ಮಾಡಿದ್ದೇವೆ. ಆ ಅಭಿಮಾನಪೂರ್ವಕವಾಗಿ ಮತ್ತೊಮ್ಮೆ ಮಂಜುಶ್ರೀ ಎಂ ಕಡಕೋಳ ಅವರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಸಾಧನೆಗೆ ಪ್ರೀತಿಯ ಗೌರವವನ್ನು ಸಲ್ಲಿಸೋಣ. ಬರಲಿ ಚಪ್ಪಾಳೆ. ಬದ್ರಿನಾಥ ಹೊಂಬಾಳೆ ಪ್ರಶಸ್ತಿ ಗಂಗಾ ಹನುಮಯ್ಯ, ಸಂಪಾದಕರು, ಅಮೃತವಾಣಿ ತುಮಕೂರು. ತುಮಕೂರಿನ ಅಮೃತವಾಣಿ ಪತ್ರಿಕೆಯಲ್ಲಿ ತಮ್ಮ ಸಂಪಾದಕತ್ವದಿಂದ ಜನಮಾನಸವನ್ನು ಗೆದ್ದಿರುವಂತಹ ಗ- ಸಂಪಾದಕರು ಗಂಗಾ ಹನುಮಯ್ಯನವರ ಸಾಧನೆಗೆ ಗೌರವ ಸಲ್ಲಿಕೆ. ಡಾಕ್ಟರ್ ಎನ್ ಎಂ ಕಲಬುರ್ಗಿ ಪ್ರಶಸ್ತಿ ಡಾಕ್ಟರ್ ಸಿದ್ದನಗೌಡ ಪಾಟೀಲ್, ಸಂಪಾದಕರು, ಹೊಸತು ಬೆಂಗಳೂರು. ಹೊಸತು ಪತ್ರಿಕೆಯ ಮುಖೇನ ಜನಮುಖಿಯಾದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಕಿಡಿ ಶೇಷಪ್ಪ ಪ್ರಶಸ್ತಿ ಮು ವೆಂಕಟೇಶ ಸಿಂಹ ಬೋವಿ, ಹಿರಿಯ ಪತ್ರಕರ್ತರು, ಬೆಂಗಳೂರು. ಅವರ ಹಿರಿತನಕ್ಕೆ ನಮ್ಮ ಪ್ರೀತಿಯ ಗೌರವ, ಅವರ ಸಾಧನೆಗೆ ನಮ್ಮ ಪ್ರೀತಿಯ ಗೌರವ. ಮು ವೆಂಕಟೇಶ ಸಿಂಹ ಬೋವಿ. ರವಿ ಬೆಳಗೆರೆ ಪ್ರಶಸ್ತಿ ಎಂ ಕೆ ಹೆಗಡೆ, ಹಿರಿಯ ಪತ್ರಕರ್ತರು, ಬೆಳಗಾವಿ. ಎಂ ಕೆ ಹೆಗಡೆ ಅವರ ಎಲ್ಲ ಸಾಧನೆಗಳನ್ನು ಗುರುತಿಸಿ ಗೌರವಿಸುವಂತಹ ಕೈಂಕರ್ಯ ಇಲ್ಲಿ ನೆರವೇರ್ತಾ ಇದೆ. ಪಿ ಆರ್ ರಾಮಯ್ಯ ಸ್ಮಾರಕ ಪ್ರಶಸ್ತಿ ಎಂ ಯೂಸುಫ್ ಪಟೇಲ್, ಹಿರಿಯ ಪತ್ರಕರ್ತರು. ಅವರ ಕಾರ್ಯವೈಖರಿಯನ್ನ ಗಮನಿಸಿ, ಗುರುತಿಸಿ ಗೌರವಿಸುವಂತಹ ಕಾರ್ಯವಿಲ್ಲಿ ನೆರವೇರ್ತಾ ಇದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಮಾನ್ಯ ಶ್ರೀ ಶಿವಾನಂದ ತಗಡೂರವರು ಎಲ್ಲರಿಗೆ ಚೆಕ್ ನೀಡಿ ಹಾಗೆ ಪ್ರಶಸ್ತಿ ಫಲಕವನ್ನಿತ್ತು ಗೌರವಿಸ್ತಾ ಇದ್ದಾರೆ. ಮಾನ್ಯ ಸಚಿವರು ಎಲ್ಲರನ್ನ ಸನ್ಮಾನಿಸಿ ನಿಮ್ಮ ಸಾಧನೆಯ ಹಾದಿ ಹೀಗೆ ಮುಂದುವರಿಲಿ ಎನ್ನುವಂತಹ ಆಶಯವನ್ನು ವ್ಯಕ್ತಪಡಿಸುವ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು, ಆದ್ರೆ ಮಾನ್ಯ ಶಾಸಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರು.